ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಪ್ರತಿಷ್ಠಾಪನೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಮೂರ್ತಿ ಅನಾವರಣ ಕಾರ್ಯಕ್ರಮವನ್ನು ಶ್ರೀ ಶಂಭು ಕೃಷ್ಣ ಕಲ್ಲೋಳ್ಕರ್, ನಿವೃತ್ತ ಐಎಎಸ್ ಅಧಿಕಾರಿಗಳು ಇವರು ಮೂರ್ತಿಯನ್ನ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶರಣಬಸವ ದೇವರು ಮಹಾಸ್ವಾಮಿಗಳು ಬಸವನ ಬೆಳವಿ, ಶ್ರೀ ಸತೀಶ್ ಜಾರಕಿಹೊಳಿ ಮಾನ್ಯ ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಪೃಥ್ವಿ ಕತ್ತಿ, ಸುರೇಶ್ ತಳವಾರ್, ಕರಿಯಪ್ಪ ಗುಡ್ಡನ್ನವರ್, ಪ್ರಕಾಶ್ ಮೈಲಾಕೆ, ಸಂಜು ಶಿರ್ಗಾಂವ್ಕರ್, ಸವಿತಾ ಅಸುದೆ, ಮಾತುಶ್ರೀ ರಮಾಬಾಯಿ ಅಂಬೇಡ್ಕರ್ ಮಹಿಳಾ ಮಂಡಳ ಹಾಗೂ ಊರಿನ ಹಿರಿಯರು, ದಲಿತ ಪರ ಸಂಘಟನಾಕಾರರು ಉಪಸ್ಥಿತರಿದ್ದರು. ವರದಿ ಆದಿತ್ಯ ರೋಕಡೆ, ಹುಕ್ಕೇರಿ.
ಹುಕ್ಕೇರಿ ತಾಲೂಕು ರಕ್ಷಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾ ಪ್ರತಿಷ್ಠಾನ ಮಾಡಲಾಯಿತು. ಈ ಕಾರ್ಯಕ್ರಮ ನಮಗೆ ಬಹಳ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಇವಾಗ ಬಾಬಾ ಸಾಹೇಬರು ಈ ದೇಶಕ್ಕೆ ಎಷ್ಟು ಪ್ರಶಸ್ತ ಅಂತ ನಮಗೆಲ್ಲರಿಗೂ ಗೊತ್ತೈತಿ. ಈ ದೇಶ ಇವತ್ತು ಒಂದು ಬೃಹತ್ ರಾಷ್ಟ್ರವಾಗಿ ವಿಶ್ವದಲ್ಲೇ ಒಂದು ಡೆಮಾಕ್ರಸಿ, ಮದರ್ ಆಫ್ ಡೆಮಾಕ್ರಸಿ ಏನಂತೀವಿ, ಅದು ಆಗಾಕ ಸಾಧ್ಯ ಯಾಕಂದ್ರೆ ಅಂದರೆ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಮತ್ತು ಸಂವಿಧಾನದ ಕೀಳೆ ಏನಿವಾಗೆಲ್ಲ ನಾವು ಕಾರ್ಯ ಮಾಡ್ತಾ ಇದ್ದೀವಿ, ಅದು ನಮ್ಗೆ ನೆನಪು, ಪ್ರತಿಯೊಬ್ಬ ಪ್ರಜೆಗೂ ನೆನಪು ತರುವಂಥ ಒಂದು ಇದು ಈ ಕಾರ್ಯಕ್ರಮಗಳು. ಈ ಭಾರತದ ಪ್ರತಿಯೊಬ್ಬ ಪ್ರಜೆಗೆ ಒಂದು ಸ್ವಾತಂತ್ರ್ಯ ಸಿಕ್ಕೈತಿ. ಮತ್ತು ಒಬ್ಬರು ಒಬ್ಬ ಲವ್ ಸ್ಟೇಟಸ್ನಿಂದ ಈ ದೇಶದ ಪ್ರಧಾನಿ ಆಗಾಕ ಯಾವುದಾದ್ರೂ ಒಂದು ಅವಕಾಶ ಐತಿ ಅಂತಂದ್ರೆ ಬಾಬಾ ಸಾಹೇಬ್ರ ಕೊಟ್ಟಂಥ ಈ ಸಂವಿಧಾನದಾಗ ಐತಿ. ಅದನ್ನ ನಾವು ಗಮನದಾಗಿಟ್ಕೊಂಡು ಈ ಸಂವಿಧಾನವನ್ನು ರಕ್ಷಣೆ ಮಾಡೋದು ಮತ್ತು ಬಾಬಾ ಸಾಹೇಬ್ರನ್ನ ನಾವು ಯಾವಾಗಲೂ ನೆನಪಿಸ್ಕೊಂಡು ಇರೋದಕ್ಕೆ ಇವತ್ತು ಈ ಮೂರ್ತಿ ಅವ್ರು ನೋಡಿದಾಗ ನಮ್ಗೆ ಪ್ರೇರಣೆ ಬರಬೇಕು. ಅವ್ರು ನೋಡಿದಾಗ ನಾವು ಅವ್ರು ಮಾಡಿದಂಥ ತ್ಯಾಗ, ಬಲಿದಾನ ಮತ್ತು ಅದಕ್ಕೆ ನಮ್ಮ ನಮ್ಗೆ ನೆನಪು ಬರಬೇಕು. ಮತ್ತು ಏನು ನಮ್ಮ ಸ್ವತಂತ್ರ ಹೋರಾಟಗಾರರು ಮತ್ತು ನಮ್ಮ ಏನೀಗ ಈ ಆಧುನಿಕ ಭಾರತವನ್ನು ಕಟ್ಟಿದಂಥ ನಾಯಕರು ಅವ್ರನ್ನ ಮರಿಬಾರ್ದು. ಮತ್ತು ಅವ್ರು ಕೊಟ್ಟಂಥ ಕೊಡುಗೆಗಳು ನಮ್ಮ ಹೃದಯದಲ್ಲಿ, ನಮ್ಮ ಭಾವನೆಯಲ್ಲಿ ಮತ್ತು ನಮ್ಮ ಕಾರ್ಯಗಳಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ.
ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಅದು ಭಾರತ.
ಭಾರತದಲ್ಲಿ ಹಲವು ಥರದ ಜಾತಿಗಳಿದ್ದಾವೆ, ಹಲವು ಥರದ ಭಾಷೆಗಳಿದೆ, ಹಲವು ಥರದ ಸಂಸ್ಕೃತಿ ಇದೆ. ಇವೆಲ್ಲ ವಿಭಿನ್ನವಾದಂಥ ಭಾಷೆ, ವಿಭಿನ್ನವಾದಂಥ ಸಂಸ್ಕೃತಿ, ವಿಭಿನ್ನವಾದಂಥ ಪರಂಪರೆಗೆ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಶ್ರೇಷ್ಠ ಗ್ರಂಥ ಯಾವುದಾದ್ರೂ ಇದ್ರೆ ಅದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಬಹುಶಃ ಅದು ಪ್ರತಿಯೊಬ್ಬ ಮಾನವನ ಆತ್ಮಗೌರವವನ್ನು ಹೆಚ್ಚಿಸುವುದರ ಮೂಲಕ ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ತನ್ನ ಸಾಧನೆಯಿಂದ ದೇಶದ ಅತ್ಯುನ್ನತ ಸ್ಥಾನಕ್ಕೆ ಹೋಗಬಲ್ಲ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ತುಂಬುವಂಥ ಆ ಶ್ರೇಷ್ಠವಾದ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನ ಅಂತ ನಾವು ಹೇಳಬೇಕು. ಈ ದೇಶದ ವಿವಿಧ ಸಂಸ್ಕೃತಿಯನ್ನ ಕಾಯ್ದುಕೊಂಡು ರಕ್ಷಣೆ ಮಾಡುವಂತಹ ಒಂದು ದಿವ್ಯತೆ ಎದಕ್ಕಾದ್ರೂ ಇದ್ರ ಅದು ಭಾವೈಕ್ಯತೆಯನ್ನು ಹೊಂದಿರತಕ್ಕಂಥ ಭಾರತದ ಸಂವಿಧಾನಕ್ಕೈತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಹೀಗಾಗಿ ನಮ್ಮ ನಮ್ಮ ಧರ್ಮದ ಮೇಲೆ ನಮಗೆ ಪ್ರೀತಿ ಇರಲಿ, ಅಂಬೇಡ್ಕರ್ ಸಂವಿಧಾನದ ಮೇಲೆ ನಮಗೆ ನಿಷ್ಠೆ ಇರಲಿ ಅನ್ನುವಂಥದ್ದನ್ನು ಭಾರತೀಯ ಪ್ರತಿಯೊಬ್ಬ ಪ್ರಜೆನೂ ಕೂಡ ಕಾಯ್ಕೊಳ್ಬೇಕಾಗ್ತದೆ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನು ಬರೆದ ಮೇಲೆ ಜಗತ್ತಿಗೆನೆ ಮಾತೃ ಸಂಸತ್ತಾಗಿರುವಂಥ ಇಂಗ್ಲೆಂಡಿನ ಪಾರ್ಲಿಮೆಂಟು ಸಹಿತ ಎದ್ದು ಗೌರವಿಸಿದ್ದು ಯಾರಿಗಂದ್ರೆ ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂಬೇಡ್ಕರ್ ಅವರ ಸಂವಿಧಾನ ಅದು ಜಾತ್ಯತೀತ ರಾಷ್ಟ್ರವಾಗಿರ್ತಕ್ಕಂಥ ಭಾರತಕ್ಕೆ ಎಲ್ಲರ ರಕ್ಷಣೆಗಾಗಿ, ಎಲ್ಲರ ಹಿತಕ್ಕಾಗಿ, ಎಲ್ಲರ ಏಳಿಗೆಗಾಗಿ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಬಾಬಾ ಸಾಹೇಬರು ಈ ನಾಡಿಗೆ, ಈ ಜಗತ್ತಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಬಾಬಾ ಸಾಹೇಬರು ಎಂದು ಸಂವಿಧಾನ ಬರೆದಾರ ಅಂದೇ ವಿಶ್ವಗುರು ಆಗಿದೆ. ಅದು ಜಗತ್ತಿಗೆ ವಿಶ್ವಗುರು ಸ್ಥಾನದಲ್ಲಿ ಭಾರತ ನಿಂತಿದೆ. ಆದ್ರೆ ಇವತ್ತು ಆ ಸಂವಿಧಾನವನ್ನು ಕಾಯ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದ್ರೆ ಸಂವಿಧಾನ ಐತೆ ಅಂತ ತಿಳ್ಕೊಂಡು ಇವತ್ತು ನಾನು ಕೂಡ ಇಲ್ಲಿ ನಿಂತು ಮಾತಾಡ್ತೀನಿ, ನೀವು ಕೂಡ ನನ್ನ ಮುಂದೆ ನಿಂತಿದ್ದೀರಿ. ಸಂವಿಧಾನ ಅನ್ನೋದು ಒಂದು ಹೋದ್ರೆ ನಮ್ಮ ಆತ್ಮ ಸ್ವಾತಂತ್ರ್ಯ, ಆತ್ಮಗೌರವ ಹೋಗಿಬಿಡ್ತದೆ. ಅದಕ್ಕೆ ನಮ್ಮ ಮೊದಲ ರಕ್ಷಣೆ ನಮ್ಮ ಸ್ವಹಿತಾಸಕ್ತಿಯ ಆಸ್ತಿಗಳನ್ನು ರಕ್ಷಣೆ ಮಾಡ್ಕೊಳ್ಳೋದಲ್ಲ, ಬಾಬಾ ಸಾಹೇಬರವರ ಸಂವಿಧಾನವನ್ನು ರಕ್ಷಣೆ ಮಾಡೋದ್ರಲ್ಲಿ ಪ್ರತಿಯೊಬ್ಬರ ಕರ್ತವ್ಯವಾಗಬೇಕು. ಯಾಕಂದ್ರೆ ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬರು ಈ ನಾಡಿಗೆ, ಈ ಜಗತ್ತಿಗೆ ಒಂದು ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅಂತ ಭೀಮಶಕ್ತಿಯುಳ್ಳಂತಹ ಭೀಮ ಸಂವಿಧಾನವನ್ನ ನಮ್ಮ ಮುಂದಿನ ಹೊಣೆ ಅದನ್ನು ರಕ್ಷಣೆ ಮಾಡಿಕೊಂಡು ಹೋಗಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ ಅನ್ನುವಂಥದ್ದನ್ನು ನಾವು ಮಕ್ಕಳ ಕೈಯಲ್ಲಿ ಇವತ್ತು ಏನ್ ಕೊಡ್ಬೇಕಂದ್ರೆ ಸಂವಿಧಾನದ ಪೀಠಿಕೆಯ ಗ್ರಂಥಗಳನ್ನ ಕೊಟ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಆತ್ಮಗೌರವದಿಂದ ಬದುಕ್ತಾನೆ ಅನ್ನುವಂಥ ವಿಶ್ವಾಸದ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.